ಹೇಗಿದ್ದೀರಾ ಎಲ್ಲರೂ? ನಾವು ಲಂಡನ್ನಿಂದ. ಇವತ್ತು ನಿಮಗೆ ನಾನು ಲಂಡನಲ್ಲಿರೋ ವಿಕ್ಟೋರಿಯಾ ಆ್ಯಂಡ್ ಅಲ್ಬರ್ಟ್ ಮ್ಯೂಸಿಯಂಗೆ ಕರ್ಕೊಂಡು ಹೋಗ್ತಾ ಇದ್ದೀನಿ. ಈ ಒಂದು ಮ್ಯೂಸಿಯಂನ ವಿ ಆ್ಯಂಡ್ ಎ ಅಂತಲೂ ಕರೀತಾರೆ. ನಾವು ಸ್ಕೂಲಲ್ಲಿ ಓದಬೇಕಾದ್ರೆ ನಮ್ಮ ಸೋಷಿಯಲ್ ಟೀಚರ್ ಯಾವಾಗಲೂ ಹೇಳ್ತಾಯಿದ್ರು, ನಮ್ಮ ದೇಶದ ಸಂಪತ್ತನ್ನ ಬ್ರಿಟಿಷರು ಒಂಟೆಯಲ್ಲಿ, ಕುದುರೆಯಲ್ಲಿ ಮತ್ತು ಹಡಗಿನಲ್ಲಿ ಆರು ತಿಂಗಳ ಕಾಲ ತಗೊಂಡು ಹೋದರು ಅಂತ. ಅದನ್ನೆಲ್ಲ ಏನು ಮಾಡಿದ್ರು, ಅದನ್ನು ಎಲ್ಲಿಟ್ಟಿದ್ದಾರೆ? ಅದಕ್ಕೆ ಇದೊಂದು ಎಕ್ಸಾಂಪಲ್. ಇದೊಂದೇ ಮ್ಯೂಸಿಯಂ ಅಲ್ಲ, ಇಂಗ್ಲೆಂಡಲ್ಲಿ ಸುಮಾರು ಮ್ಯೂಸಿಯಂ ಇದೆ. ಅದರಲ್ಲಿ ಒಂದು ಚಿಕ್ಕ ಮ್ಯೂಸಿಯಂನ ನಿಮಗೆ ತೋರಿಸ್ತಾ ಇದ್ದೀನಿ ಅಷ್ಟೆ. ಇದನ್ನು ಸಾವಿರದ ಎಂಟುನೂರ ಐವತ್ತೆರಡರಲ್ಲಿ ಸ್ಥಾಪಿತವಾಯಿತು. ಸಾವಿರದ ಎಂಟುನೂರ ತೊಂಬತ್ತೊಂಬತ್ತರಲ್ಲಿ ಬ್ರಿಟಿಷ್ ರಾಣಿ ವಿಕ್ಟೋರಿಯಾ ಅವರ ಕಾಲದಲ್ಲಿ ವಿಕ್ಟೋರಿಯಾ ಆ್ಯಂಡ್ ಅಲ್ಬರ್ಟ್ ಅಂತ ಹೆಸರು ಬಂತು. ಇದರಲ್ಲಿ ನೀವು ನಂಬಲ್ಲ ಬಿಡಿ, ಸುಮಾರು ಟೂ ಪಾಯಿಂಟ್ ತ್ರೀ ಮಿಲಿಯನ್ ಅಂದರೆ ಸುಮಾರು ಇಪ್ಪತ್ತ್ಮೂರು ಲಕ್ಷಕ್ಕೂ ಹೆಚ್ಚು ವಸ್ತುಗಳನ್ನು ನಾವಿಲ್ಲಿ ನೋಡ್ಬೋದು. ಇದು ಈ ಮ್ಯೂಸಿಯಂ ನೋಡೋಕ್ಕೆ ನಮಗೆ ಒಂದಿನ ಸಾಲಲ್ಲ, ಅಷ್ಟು ವಿಧ ವಿಧವಾದಂತಹ ಒಂದು ವಸ್ತುಗಳನ್ನು ಇಲ್ಲಿಟ್ಟಿದ್ದಾರೆ. ಇದರಲ್ಲಿ ಒಂದು ಐದು ಸಾವಿರ ವರ್ಷದ ಇತಿಹಾಸವಿದೆ. ಇಲ್ಲಿ ಆಫ್ರಿಕಾ, ಏಷ್ಯಾ, ಯುರೋಪ್ ಖಂಡ ಮತ್ತು ಅಮೇರಿಕಾ ಈ ಎಲ್ಲ ಒಂದು ಖಂಡದ ಸಂಗ್ರಹವಿದೆ. ನಮ್ಮ ಏಷ್ಯಾ ವಸ್ತು ಅಂದರೆ ನಮ್ಮ ಇಂಡಿಯಾದಿಂದ ಏನೇನು ತಗೊಂಡು ಬಂದರು, ನಮ್ಮ ಭಾರತದ ಶಿಲ್ಪಗಳು, ವಸ್ತುಗಳಾಗಿರ್ಬೋದು, ಆಭರಣಗಳಾಗಿರ್ಬೋದು ನೀವು ಇಲ್ಲಿ ನೋಡ್ಬೋದು. ಮತ್ತು ಟಿಪ್ಪು ಸುಲ್ತಾನರ ಪ್ರಸಿದ್ಧ ಟಿಪ್ಪು ಟೈಗರ್ ಅಂದರೆ ಯಾಂತ್ರಿಕ ಹುಲಿ ಸಹ ನಮಗಿಲ್ಲಿ ಕಾಣಕ್ಕೆ ಸಿಗತ್ತೆ. ಮತ್ತು ಇವರು ಚೀನಾ, ಜಪಾನ್ ಸಹ ಬಿಟ್ಟಿಲ್ಲ. ಪ್ರತಿಯೊಂದು ಎಲ್ಲೆಲ್ಲಿ ಬ್ರಿಟಿಷರು ಆಳ್ವಿಕೆ ಮಾಡಿದಾರೋ ಆ ಪ್ರತಿಯೊಂದು ದೇಶದಿಂದನೂ ಪ್ರತಿಯೊಂದು ಬೆಲೆ ಬಾಳುವಂತಹ ವಸ್ತುಗಳನ್ನು ತಗೊಂಡು ಬಂದಿದ್ದಾರೆ. ನೀವು ನೋಡ್ತಾ ಇರ್ಬೋದು ಈ ವಿಡಿಯೋದಲ್ಲಿ, ನೀವು ನೋಡ್ತಾ ಇರೋ ಒಂದು ಪ್ರತಿಯೊಂದು ವಸ್ತು ಸಹ ಬೆಳ್ಳಿ, ವಜ್ರ ಮತ್ತು ಚಿನ್ನ, ತಾಮ್ರ, ನನಗೆ ಗೊತ್ತಿಲ್ಲ ಇನ್ನೂ ಯಾವ್ಯಾವ ಬೆಲೆ ಬಾಳುವಂತಹ ವಸ್ತುಗಳು ಈ ಭೂಮಿ ಮೇಲೆ ಇದೆಯೋ ಅದರಿಂದ ಮಾಡಿರುವಂಥ ಪ್ರತಿಯೊಂದು ವಸ್ತುನ ನೀವು ನೋಡೋಕ್ಕೆ ಸಿಗತ್ತೆ ಇಲ್ಲಿ. ಈ ಮ್ಯೂಸಿಯಮಿಗೆ ಬಂದರೆ ನಾವು ಇತಿಹಾಸಕ್ಕೆ ಹೋದಂಗೆ ಫೀಲ್ ಆಗುತ್ತೆ. ಇದು ನೋಡಿ, ಇದು ತಂದಿರೋದು ದಕ್ಷಿಣ ಭಾರತದಿಂದ. ಈ ಗೋಪುರ ನೋಡಿದ್ರೆ ಹೇಳ್ಬೋದು, ಇದು ನೋಡಿ ಯಾವ ರೀತಿಯಾಗಿ ಮಾಡಿದ್ದಾರೆ ಅಂತ. ನನ್ನ ಮೊಬೈಲಲ್ಲೇ ಇಷ್ಟು ಕ್ಲಿಯರಾಗಿ ಕಾಣ್ತಿದೆ ಅಂದಮೇಲೆ ನೀವು ರಿಯಲಾಗಿ ನೋಡಿದಾಗ ಇದೆಲ್ಲ ಯಾವ ರೀತಿ ಕಾಣ್ಬೋದು ಅಂತ. ನನಗೆ ಒಂದು ಕ್ಷಣ ನಾನು ಒಂದು ರಾಯಲ್ ಫ್ಯಾಮಿಲಿ ಹುಟ್ಟಿರೋ ಅಂತಹ ಒಂದು ಫೀಲ್ ಕೊಡ್ತು ಈ ಮ್ಯೂಸಿಯಂ. ಯಾರಾದರೂ ಲಂಡನಿಗೆ ಬಂದರೆ ದಯವಿಟ್ಟು ಈ ಮ್ಯೂಸಿಯಂನ ಹೋಗಿ ವಿಸಿಟ್ ಮಾಡಿ. ಇಲ್ಲಿ ಮುನ್ನೂರಕ್ಕೂ ಹೆಚ್ಚು ಆಭರಣಗಳನ್ನು ಪ್ರಾಚೀನ ರೋಮ್ ಕಾಲದಿಂದ ಆಧುನಿಕ ಕಾಲದವರೆಗೂ ಯಾವ್ಯಾವ ರೀತಿ ಇದೆಯೋ ಎಲ್ಲ ಇದೆ. ಇಲ್ಲಿ ನೋಡಿ, ಇದೆಲ್ಲ ಉಂಗುರಗಳು. ಇದು ನೋಡೋಕ್ಕೆ ನಾರ್ಮಲಾಗಿ ಕಾಣುತ್ತೆ. ಪ್ರತಿಯೊಂದು ಉಂಗುರಕ್ಕೂ ಒಂದೊಂದು ಸ್ಟೋರಿ ಇದೆ, ಅಷ್ಟೇ ವ್ಯಾಲ್ಯೂಯಬಲ್ ಥಿಂಗ್ಸು. ನೀವು ನೋಡ್ತಾರ ಈ ಪಿಯೋನಿ ಬ್ರೋಚ್ ನೋಡೋಕ್ಕೆ ದಾಸವಾಳ ಹೂ ಥರ ಇದೆ, ಆದರೆ ಇದರಲ್ಲಿ ಮೂರು ಸಾವಿರದ ನೂರ ಐವತ್ತು ರೂಬೀಸ್ ಮತ್ತು ಡೈಮಂಡಿಂದ ತುಂಬಿದೆ. ನೀವು ನೋಡ್ತಾ ಇರೋ ಪ್ರತಿಯೊಂದು ಆಭರಣಗಳು ಆಗಿನ ಕಾಲದ ರಾಣಿಯರು ಧರಿಸ್ತಿರುವಂತಹ ಆಭರಣಗಳು.
ಯಾರಿಗೆಲ್ಲ ಹಿಸ್ಟ್ರಿ ಬಗ್ಗೆ ಇಂಟ್ರೆಸ್ಟ್ ಇರುತ್ತೋ ಮತ್ತು ಹೆಣ್ಮಕ್ಳಿಗಂತೂ ಈ ವಿಡಿಯೋ ಇಷ್ಟ ಆಗೇ ಆಗುತ್ತೆ. ಯಾಕಂದರೆ ಅಷ್ಟು ವಿಧವಾದಂತಹ ಡಿಸೈನರ್ ಆಭರಣಗಳನ್ನ ನಾವು ನೋಡ್ಬೋದು. ಇಲ್ಲಿ ನೋಡಿ, ಇದು ನೋಡ್ತಾ ಇದ್ದೀರಲ್ಲ, ಇದು ತಲೆಗೆ ಹಾಕ್ತಿರುವಂತಹ ಕ್ಲಿಪ್ಸ್. ಇದನ್ನು ಆಗಿನ ಕಾಲದ ರಾಣಿಯರು ಬೆಳ್ಳಿ, ವಜ್ರ ಮತ್ತು ಚಿನ್ನದಿಂದ ಮಾಡಿದಂತಹ ಕ್ಲಿಪ್ಸ್ನ ಹಾಕ್ತಾಯಿದ್ರು. ಇದೆಲ್ಲ ಅದೇ ಈ ಜನ್ರೇಷನಲ್ಲಿ ನಾವು ಹಾಕ್ಕೊಂತಿರೋಂಥ ಆಭರಣಗಳನ್ನು ಅವರು ಆಗಲೇ ಮಾಡಿಸ್ಕೊಂಡು ಹಾಕ್ಕೊಂಡಿದ್ದಾರೆ ಅಂದರೆ ಅದು ಎಷ್ಟು ಫಾರ್ವರ್ಡ್ ಇರ್ಬೋದು ಸಹ ನಮ್ಮ ಇತಿಹಾಸ. ನೋಡಿ, ಪ್ರತಿಯೊಂದು ಡಿಸೈನ್ ನಾವು ಏನು ಬಳಸ್ತಾ ಇದ್ದೀವ ಎಲ್ಲ ಡಿಸೈನ್ಸು ಸಹ ಆಗಿನ ಕಾಲದಲ್ಲೇ ಎಲ್ಲ ಹಾಕಿದ್ದಾರೆ. ನೀವು ಇಲ್ಲೇನು ನೋಡ್ತಾ ಇದ್ದೀರಲ್ಲ, ಇದು ಕಂಪ್ಲೀಟು ಡೈಮಂಡ್. ನಿಮಗೆ ನಾನು ಬರೀ ಐದು ಪರ್ಸೆಂಟ್ ಮಾತ್ರ ತೋರಿಸಿರೋದು, ತೊಂಬತ್ತೈದು ಪರ್ಸೆಂಟ್ನಷ್ಟು ವಸ್ತುಗಳನ್ನು ನನಗೆ ಸೆರೆ ಹಿಡಿಯೋಕ್ಕಾಗಿಲ್ಲ. ಯಾಕಂದರೆ ಅಷ್ಟು ವಿಧವಾದಂತಹ ವಸ್ತುಗಳಿದೆ ಇಲ್ಲಿ. ಇದನ್ನೆಲ್ಲ ನೋಡಬೇಕಾದ್ರೆ ನನಗನ್ನಿಸ್ತು ಆಗಿನ ಕಾಲದವ್ರು ಎಷ್ಟು ರಾಯಲಾಗಿ ಬದುಕ್ತಾ ಇದ್ರು ಅಂತ. ಅವರು ಸ ಒಂದು ತಲೆ ಹಾಕೋ ಕ್ಲಿಪ್ನ ಅವರು ಗೋಲ್ಡು ಡೈಮಂಡು ಬೆಳ್ಳಿಲಿ ಮಾಡಿಸಿ ಹಾಕ್ಕೊತಾ ಇದ್ರು ಅಂದಮೇಲೆ ಅವರ ಜೀವನ ಶೈಲಿ ಎಷ್ಟು ರಾಯಲಾಗಿತ್ತು ಅಂತ ನೀವೇ ಯೋಚನೆ ಮಾಡ್ಬೋದು. ಈ ವಿಡಿಯೋ ನೋಡಿ ನಿಜವಾಗ್ಲೂ ನಿಮಗೆ ಶಾಕ್ ಆಗಿದೆ ಅಂತ ಗೊತ್ತು. ಇದೇ ರೀತಿ ಡಿಫ್ರೆಂಟ್ ಡಿಫ್ರೆಂಟ್ ವಿಡಿಯೋ ಜೊತೆ ನೆಕ್ಸ್ಟ್ ಸಿಗೋಣಂತೆ. ಇಷ್ಟ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. Thank you ಎಲ್ರಿಗೂ.